ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಅತ್ತೆ ಮಾವನಿಂದ ಸೊಸೆ ಆದವಳು ಜೀವನಾಂಶವನ್ನು ಪಡ್ಕೋಬೋದಾ, ಆ ಪಡ್ಕೊಳ್ಳೋದಕ್ಕೆ ಒಂದು ಅಧಿಕಾರ ವ್ಯಾಪ್ತಿ ಇದೆಯಾ, ಕಾನೂನು ಇದೆಯಾ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಾಮಾನ್ಯವಾಗಿ ನಾವು ಒಂದು ಜೀವನಾಂಶಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ 125 of CrPC ಪ್ರಕಾರವಾಗಿ ಒಂದು ಮೇಂಟೆನೆನ್ಸ್ ಅರ್ಜಿಯನ್ನು ಸಲ್ಲಿಸ್ತಾ ಇದ್ರಿ. ಈಗ ಹೊಸದಾಗಿ ಬಂದಂತಹ BNSS act ಪ್ರಕಾರವಾಗಿ 144 ಸೆಕ್ಷನ್ ಪ್ರಕಾರವಾಗಿ ಒಂದು ಮೇಂಟೆನೆನ್ಸ್ಗೆ ಒಂದು ಅರ್ಜಿಯನ್ನು ಸಲ್ಲಿಸ್ತೀರಿ ಸ್ನೇಹಿತರೆ. ಯಾರು ಒಂದು ಮಹಿಳೆ ಹೆಂಡತಿ ಯಾರು ಇರ್ತಾರೋ ಒಂದು ಅರ್ಜಿಯನ್ನು ಸಲ್ಲಿಸ್ತೀರಾ, ಅದ್ರ ಪ್ರಕಾರವಾಗಿ ಒಂದು ಆದೇಶನ ಪಡ್ಕೊಂಡು ಜೀವನಾಂಶವನ್ನು ಪಡ್ಕೋತೀರಾ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನೀವು ಜೀವನಾಂಶ ಪಡ್ಕೊಂಡಿರ್ತೀರ ಅಥವಾ ಗಂಡ ದೂರ ಆಗಿರ್ತಾನೋ ಅಥವಾ ಗಂಡ ತೀರ್ಕೊಂಡಿರ್ಬೋದು. ಅಂಥ ಸಂದರ್ಭದಲ್ಲಿ ಆ ಹೆಂಡತಿಯಾದವಳು ಗಂಡನ ತಂದೆ ತಾಯಿಯ ವಿರುದ್ಧ ಒಂದು ಅರ್ಜಿಯನ್ನು ಸಲ್ಲಿಸಿ ಒಂದು ಜೀವನಾಂಶವನ್ನು ಪಡ್ಕೋಬೋದಾ ಅಂತ ಹೇಳಿದ್ರೆ, ಖಂಡಿತವಾಗಿಯೂ 125 of CrPC ಪ್ರಕಾರವಾಗಲಿ, 144 of BNSS act ಪ್ರಕಾರವಾಗಲಿ, ನೀವು ಒಂದು ಯಾರು ಒಬ್ಬ ಗಂಡ ತೀರ್ಕೊಂಡಿರ್ತಾರೆ, ಹೆಂಡತಿ ಬದುಕಿರ್ತಾಳೆ, ಆ ಗಂಡನ ತಂದೆ ತಾಯಿ ಬದುಕಿರ್ತಾರೆ, ಅವರ ವಿರುದ್ಧ ನೀವು ಒಂದು ಅರ್ಜಿಯನ್ನು ಸಲ್ಲಿಸಿ ಒಂದು ಮೇಂಟೆನೆನ್ಸ್ನ ಕ್ಲೈಮ್ ಮಾಡೋದಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲೂ ಸಹ 144 section of BNSS ಅಥವಾ 125 of CrPCಯಲ್ಲಿ ಎಲ್ಲಿಯೂ ಸಹ ನೀವು ಗಂಡನ ತಂದೆ ತಾಯಿಯ ವಿರುದ್ಧ ಒಂದು ಜೀವನಾಂಶಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಎಲ್ಲಿಯೂ ಸಹ ಹೇಳಿಲ್ಲ. ಹಾಗಾಗಿ ನೀವು ನಿಮ್ಮ ಗಂಡನಲ್ಲಿ ಮಾತ್ರವೇ ಜೀವನಾಂಶವನ್ನು ಕೇಳಬೇಕಾಗತ್ತೆ, ಗಂಡನ ಮನೆಯವರಿಂದ ಒಂದು ಜೀವನಾಂಶನ ಕೇಳೋದಕ್ಕೆ ಬರೋದಿಲ್ಲ. ಇತ್ತೀಚೆಗೆ ಒಂದು ಲೋಯರ್ ಕೋರ್ಟ್ ಒಂದು ಜಡ್ಮೆಂಟ್ ಆಗಿತ್ತು. ಗಂಡ ತೀರ್ಕೊಂಡಿರ್ತಾನೆ, ಹೆಂಡತಿ ಫೈಲ್ ಮಾಡಿದ್ಲು ಕೇಸನ್ನು, ಅವರ ಅತ್ತೆ ಮಾವನ ವಿರುದ್ಧ ಕೇಸ್ ಫೈಲ್ ಮಾಡಿ ಒಂದು ಆದೇಶನ ಪಡ್ಕೊಂಡಿರ್ತಾಳೆ. ಅದು ಅತ್ತೆ ಮಾವ ಆದವರು ತಿಂಗಳಿಗೆ 20,000 ರೂಪಾಯಿ ಆ ಒಂದು ಮೇಂಟೆನೆನ್ಸನ್ನು ಸೊಸೆಗೆ ಕೊಡಬೇಕು ಅಂತ ಆದೇಶ ಮಾಡಿರ್ತಾರೆ. ಆ ಆದೇಶನ ಹೈಕೋರ್ಟಿಗೆ ಒಂದು ಪಿಟಿಷನ್ ಹಾಕ್ಕೊಂಡು ಹೈಕೋರ್ಟಲ್ಲಿ ಒಂದು ಅರ್ಜಿನ ಸಲ್ಲಿಸ್ತಾರೆ. ಹೈಕೋರ್ಟು ಡೈರೆಕ್ಟಾಗಿ ಡೈರೆಕ್ಷನ್ ಕೊಡ್ತಾರೆ. ಏನಂತ ಹೇಳಿದರೆ, ಗಂಡ ಬದುಕಿದ್ರೆ ಮಾತ್ರ ಗಂಡನಿಂದ ಒಂದು ಜೀವನಾಂಶನ ಪಡ್ಕೋಬೋದು, ಗಂಡದ ಮರಣದ ನಂತರ ಅವರ ತಂದೆ ತಾಯಿಯಿಂದ ಯಾವುದೇ ರೀತಿಯಾದ ಒಂದು ಜೀವನಾಂಶವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಎಲ್ಲೂ ಸಹ 125 of CrPC ಆಗಲಿ ಅಥವಾ 144 of BNSS act ಆಗಲಿ ಎಲ್ಲೂ ಸಹ ಸೊಸೆಯಾದವಳು ಅತ್ತೆ ಮಾವನ ವಿರುದ್ಧ ಒಂದು ಮೇಂಟೆನೆನ್ಸ್ಗೆ ಒಂದು ಅಪ್ಲಿಕೇಶನ್ ಹಾಕಿ ಹಾಕಿ ಒಂದು ಮೇಂಟೆನೆನ್ಸ್ನ ಪಡ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿ ಒಂದು ಆದೇಶನ ಹೊರಡಿಸಿದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಹ ಸೊಸೆಯಾದವಳು ಅತ್ತೆ ಮಾವನ ವಿರುದ್ಧ ಒಂದು ಜೀವನಾಂಶವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada Legal Awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.